Hello friends, ಎಲ್ರಿಗೂ ನಮಸ್ಕಾರ. Welcome to my YouTube channel Venki X Cricket. So ನಾನು ಈ ಚಾನಲ್ನಲ್ಲಿ ನಿಮಗೆ ಕ್ರಿಕೆಟಿಂದ ಯಾವ ಥರ ದುಡ್ಡು ಮಾಡ್ಬೋದು ಅನ್ನೋದನ್ನ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ದಯವಿಟ್ಟು ಎಲ್ಲರೂ ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಸ್ಕಿಪ್ ಮಾಡದೆ. ಹಾಗೆಯೇ ಈ ವಿಡಿಯೋನ ಯಾರು ಫಸ್ಟ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸ್ವಲ್ಪ ಲೈಕ್ ಕೂಡ ಮಾಡಿ ನಿಮಗೆ ಇಷ್ಟ ಆದರೆ. ಆಮೇಲೆ ನಿಮಗೆ ಏನಾದ್ರು ಡೌಟ್ ಇದ್ದರೆ ಕಾಮೆಂಟ್ ಮಾಡಿ ತಿಳಿಸಿ, ಓಕೆನಾ? ಸೊ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫಸ್ಟು ಕ್ರಿಕೆಟಿಂದ ನೀವು ಎರಡು ಥರ ದುಡ್ಡು ಮಾಡ್ಬೋದು ಸರ್. ಎರಡು ಥರ ಯಾವ ಥರ ಸರ್? ಎರಡು ಥರ ಅಂದರೆ ಫಸ್ಟ್ ಪಾಯಿಂಟ್ ಬಂದ್ಬಿಟ್ಟು ಸರ್, ನಾವು ಕ್ರಿಕೆಟಿಂದ ಎರಡು ಥರ ಮಾಡ್ಬೋದು. ಫಸ್ಟ್ನೇ ಪಾಯಿಂಟ್ ಬಂದ್ಬಿಟ್ಟು, ಫಸ್ಟ್ ಒಂದು ಬಂದ್ಬಿಟ್ಟು ಸರ್, ಫ್ಯಾಂಟಸಿ ಆ್ಯಪ್ಸು. ಫ್ಯಾಂಟಸಿ ಆ್ಯಪಿಂದ ನಾವು ದುಡ್ಡು ಮಾಡ್ಬೋದು ಸರ್. ಫ್ಯಾಂಟಸಿ ಆ್ಯಪಿಂದ ನಿಮಗೆ ಗೊತ್ತಿರುತ್ತೆ ಆಲ್ಮೋಸ್ಟ್ ಆಲು ಈ ಡ್ರೀಮ್ 11 ಟೀಮು, ಆಮೇಲೆ ಮೈ 11 ಸರ್ಕಲ್ ಏನಿರ್ತಾರೆ ಅಂಥವಿಂದ. ಪ್ಲಸ್ಸು ಸೆಕೆಂಡ್ ಒನ್ ಯಾವುದು? ಸೆಕೆಂಡ್ ಒನ್ ಬಂದ್ಬಿಟ್ಟು ಬೆಟ್ಟಿಂಗ್ ಸರ್. ಬೆಟ್ಟಿಂಗು ಇಲ್ಲ cricket trading, cricket trading and betting sir. ಬೆಟ್ಟಿಂಗೇ ಬೇರೆ ಸರ್, ಬೆಟ್ಟಿಂಗ್ ಅಂದ್ರೇ ಬೇರೆ ಥರ, ಕ್ರಿಕೆಟ್ ಟ್ರೇಡಿಂಗ್ ಅಂದ್ರೇ ಬೇರೆ ಥರ ಸರ್. ನಿಮಗೆ ನಾನು ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ನಿಮಗೊಂದು ಕ್ಲಾರಿಟಿ ಬರೋ ಥರ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ದಯವಿಟ್ಟು ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಸ್ಕಿಪ್ ಮಾಡದೆ. ಫಸ್ಟ್ ಪಾಯಿಂಟ್ ಬಂದ್ಬಿಟ್ಟು ನಿಮಗೆ ಫ್ಯಾಂಟಸಿ ಆ್ಯಪಿಂದ ನಾವು ದುಡ್ಡು ಮಾಡೋದು ಅಂತ ಅಂದೆ ನಾನು. ಅದ್ರ ಬಗ್ಗೆ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಫ್ಯಾಂಟಸಿ ಆ್ಯಪಿಂದ ನಾವು ಯಾವ ಥರ ದುಡ್ಡು ಮಾಡ್ಬೋದು? Like Dream11 sir. Dream 11ರಲ್ಲಿ ಯಾವ ಥರ ದುಡ್ಡು ಮಾಡ್ಬೋದು ಅಂದರೆ ಸರ್, ಫಸ್ಟ್ ಒಂದು ಎರಡು ಟೀಮ್ ಇರ್ತದೆ ಸರ್. ಎಕ್ಸಾಂಪಲು ಎರಡು ಟೀಮಲ್ಲಿ ಒಂದು ಟೀಮಲ್ಲಿ 11 ಜನ ಆಡ್ತಾರೆ. ಸೊ ಬೋತ್ ಟೀಮಿಂದ ಆಯಿತು 24 ಮೆಂಬರ್ಸ್. 24 ಮೆಂಬರ್ಸಲ್ಲಿ ನಾವು 11 ಜನ, 11 ಮೆಂಬರ್ಸ್ ಒಂದು ಟೀಮ್ ಮಾಡ್ತೀವಿ ಸರ್, ಸರಿನಾ? 11 ಮೆಂಬರ್ಸ್ ಒಂದು ಟೀಮ್ ಮಾಡಿಬಿಟ್ಟು ಅದು 11 ಮೆಂಬರ್ಸಲ್ಲಿ ಇಬ್ಬರನ್ನ, ಅಂದರೆ ಒಂದು ಕ್ಯಾಪ್ಟನ್ನು, ಒಬ್ಬರನ್ನ ಕ್ಯಾಪ್ಟನ್ ಮಾಡ್ತೀವಿ, ಇನ್ನೊಬ್ಬರನ್ನ ವೈಸ್ ಕ್ಯಾಪ್ಟನ್ ಮಾಡ್ತೀವಿ ಸರ್, ಸರಿನಾ? ಆ 11 ಟೀಮಲ್ಲಿ 11 ಜನ ಮೆಂಬರ್ಸ್ ಯಾರಿರ್ತಾರೆ, ಆ ಟೀಮಲ್ಲಿ ಎಲ್ಲರೂ ಚೆನ್ನಾಗಿ ಆಡಿದರೆ, ಆಮೇಲೆ ಕ್ಯಾಪ್ಟನ್ ವೈಸ್ ಕ್ಯಾಪ್ಟನ್ ಇರ್ತಾರೆ, ಅವ್ರು ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡಿದರೆ, ನಮ್ಮ ಟೀಮ್ ಪಾಯಿಂಟ್ಸ್ ಚೆನ್ನಾಗಿದ್ದರೆ, ಸೊ ನಮ್ಮ ಆಪೋನೆಂಟ್ಸಲ್ಲಿ ಯಾರಿರ್ತಾರೆ, ನಮ್ಮ ಆಪೋನೆಂಟ್ಸ್ ಅವ್ರ ಪಾಯಿಂಟು, ಆಮೇಲೆ ನಮ್ಮ ಪಾಯಿಂಟ್ಸು, ನಮ್ಮ ಆಪೋನೆಂಟ್ಸ್ಗಿಂತ ಪಾಯಿಂಟ್ ಜಾಸ್ತಿ ಪಾಯಿಂಟ್ಸ್ ನಮ್ಮದು ಬಂತು ಅಂದರೆ ನಾವು ವಿನ್ ಆಗ್ತೀವಿ ಸರ್.
ಆ ಥರ ನಾವು ಫ್ಯಾಂಟಸಿ ಆ್ಯಪಿಂದ ವಿನ್ ಆಗ್ತೀವಿ, ಓಕೆನಾ? ನಿಮಗೆ ಏನಾದ್ರು ಡೌಟ್ ಇತ್ತು ಅಂದರೆ ದಯವಿಟ್ಟು ಕಾಮೆಂಟ್ ಮಾಡಿ. ನಮಗೆ ನೀವು ಹೇಳಿದ ಅರ್ಥ ಆಗಲಿಲ್ಲ, ಸೊ ಕಂಪ್ಲೀಟ್ ಒಂದು ಡೀಟೇಲ್ ವೀಡಿಯೋ ಮಾಡಿ, ಇದಕ್ಕಿಂತ ಸಪ್ರೇಟ್ ಸಪ್ರೇಟು ಫ್ಯಾಂಟಸಿ ಆ್ಯಪಿಂದ ನಾವು ಯಾವ ಥರ ದುಡ್ಡು ಮಾಡ್ಬೋದು ಅದೊಂದು ವೀಡಿಯೋ ಮಾಡಿ. ಆಮೇಲೆ ಇನ್ನೊಂದು ಬೆಟ್ಟಿಂಗ್ಸ್ ಕ್ರಿಕೆಟ್ ಟ್ರೇಡಿಂಗ್ ಅಂತ ಏನಂದರೆ ಅದಕ್ಕೊಂದು ಸಪ್ರೇಟ್ ವೀಡಿಯೋ ಮಾಡಿ ಅಂತಂದರೆ ನಾನು ಖಂಡಿತವಾಗ್ಲೂ ಮಾಡ್ತೀನಿ. ಸೊ ಕಾಮೆಂಟ್ ಮಾಡಿ, ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ, ಓಕೆನಾ? ಇದ್ದಷ್ಟು ಇಂಟ್ರಡಕ್ಷನ್ನು ನಾನು ಈ ಚಾನಲ್ನ ಯಾಕೆ ಕ್ರಿಯೇಟ್ ಮಾಡಿದ್ದೀನಿ ಅನ್ನೋದಕ್ಕೆ. ಸೊ ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರಾ ಕಾಮೆಂಟ್ ಮಾಡಿಬಿಟ್ಟು ನಿಮಗೆ ತಿಳಿಸಿ, ನಮಗೊಂದು ಕಂಪ್ಲೀಟ್ ವಿಡಿಯೋ ಮಾಡಿಕೊಡಿ. ಈ ಥರ ಕ್ರಿಕೆಟ್ ಟ್ರೇಡಿಂಗಿಂದ, ಅಂದರೆ ಕ್ರಿಕೆಟ್ ಟ್ರೇಡಿಂಗಿಂದ ನಾವು ದುಡ್ಡು ಮಾಡ್ಬೋದು, ಅದನ್ನೊಂದು ಕಂಪ್ಲೀಟ್ ವಿಡಿಯೋ ಮಾಡಿ. ಆಮೇಲೆ ಫ್ಯಾಂಟಸಿ ಆ್ಯಪ್ಸಿಂದ ನಾವು ಅಮೌಂಟ್ನ ಯಾವ ಥರ ಅರ್ನ್ ಮಾಡ್ಬೋದು ಅದೊಂದು ಕಂಪ್ಲೀಟ್ ವಿಡಿಯೋ ಮಾಡಿ ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಖಂಡಿತವಾಗೂ ನಾನು ವಿಡಿಯೋ ಮಾಡಿ ಮಾಡ್ತೀನಿ, ಓಕೆನಾ? ಸೊ ನೆಕ್ಸ್ಟ್ ಎರಡನೇದು ಬಂದ್ಬಿಟ್ಟು ಕ್ರಿಕೆಟ್ ಟ್ರೇಡಿಂಗ್ ಆಮೇಲೆ ಏನು ಬೆಟ್ಟಿಂಗು. ಸೊ ಕ್ರಿಕೆಟ್ ಟ್ರೇಡಿಂಗಲ್ಲಿ ಎರಡು ಥರ ಬರುತ್ತೆ, ಒಂದು ಬೆಟ್ಟಿಂಗ್ ಮಾಡ್ಬೋದು ನಾವು, ಆಮೇಲೆ ಕ್ರಿಕೆಟ್ ಟ್ರೇಡಿಂಗ್ ಕೂಡ ಮಾಡ್ಬೋದು. ಕ್ರಿಕೆಟ್ ಟ್ರೇಡಿಂಗ್ ಅಂದರೆ ಯಾವ ಥರ? ಫಸ್ಟು ನಿಮಗೆ ಬೆಟ್ಟಿಂಗ್ ಬಗ್ಗೆ ಹೇಳ್ಬಿಡ್ತೀನಿ. ಬೆಟ್ಟಿಂಗ್ಸ್ ಅಂದರೆ ಏನು ಸರ್, ನಿಮಗೆ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ, ಬೆಟ್ಟಿಂಗ್ ಎಲ್ಲರೂ ಆಡ್ತೀರಾ. ಎಕ್ಸಾಂಪಲು ನಾವು ಇಂಡಿಯಾ ಪಾಕಿಸ್ತಾನ ತಗೊಂಡ್ವಿ ಅಂದ್ಕೊಳ್ಳಿ ಸರ್, ನಮಗೆ ಇಂಡಿಯಾ ವಿನ್ ಆಗುತ್ತೆ ಅಂತ ನಾವು 500 ರೂಪಾಯಿ ಕಟ್ಟಿದ್ವಿ, 500 1000 ಕಟ್ಟಿದ್ವಿ ಎಕ್ಸಾಂಪಲು. ಇಂಡಿಯಾ ವಿನ್ ಆದರೆ 1000 ನಮಗೆ ಬರುತ್ತೆ, ಇಂಡಿಯಾ ವಿನ್ ಆಗಲಿಲ್ಲ ಅಂದರೆ ನಾವು ಸೋಲ್ತೀವಿ ಸರ್. ಅದು ಬೆಟ್ಟಿಂಗ್ ಆಯ್ತು ಸರ್, ಅದೇ ಬೆಟ್ಟಿಂಗು. ಕ್ರಿಕೆಟ್ ಟ್ರೇಡಿಂಗ್ ಅಂದರೆ ಯಾವ ಥರ? ಕ್ರಿಕೆಟ್ ಟ್ರೇಡಿಂಗ್ ಅಂದರೆ ಒಂಥರ ಇದು ಒಳ್ಳೆ ಇಂಟಲ್ ಗೇಮ್ ಸರ್. ಇದು ನಿಮಗೆ ಲಾಸು ಆಗಲ್ಲ, ಇದೊಂಥರ ಪ್ರೊಫೆಷ್ನಲ್ ಗೇಮ್ ಸರ್. ಬೆಟ್ಟಿಂಗ್ ಆದರೆ ಒಂದು ಟೀಮ್ ಮೇಲೆ ನಾವು ಒಂಥರ ಅದೇನೋ ಗ್ಯಾಮ್ಲಿಂಗ್ ಮಾಡ್ತೀರ ಆ ಥರ ಆಗ್ಬಿಡುತ್ತೆ ಅದು. ಬೆಟ್ಟಿಂಗ್ ಮೇಲೆ ಒಂದು ಟೀಮ್ ಮೇಲೆ ನಾವು ಇಷ್ಟು ದುಡ್ಡು ಹಾಕ್ತಾಯಿದ್ದೀವಿ, ವಿನ್ ಆದರೆ ಅಷ್ಟು ಬರುತ್ತೆ, ವಿನ್ ಆಗಿಲ್ಲ ಅಂದರೆ ಊಸ್ಟ್ ಸೋತೋಗ್ತೀವಿ ಅಲ್ವಾ. ಕ್ರಿಕೆಟ್ ಟ್ರೇಡಿಂಗ್ ಅಂದರೆ ಆ ಥರ ಅಲ್ಲ ಸರ್. ಒಂದು ಟೀಮ್ ಮೇಲೆ ನಾವು ದುಡ್ಡು ಹಾಕಿದ್ದೀವಿ ಅಂದರೆ ಇದೊಂದು ಒಂಥರ ಇದು ರೇಟಿಂಗ್ ಮೇಲೆ ಹೋಗುತ್ತೆ ಸರ್. ಯಾವ ಟೀಮ್ ಸ್ಟ್ರಾಂಗ್ ಇರುತ್ತೆ ಅವ್ರು ಫಸ್ಟು ಫೇವ್ರೇಟ್ ಓಪನ್ ಆಗುತ್ತೆ ಸರ್. ಇಷ್ಟು ರೇಟ್ ಅಂತ ಇರುತ್ತೆ, 80 90 90 ಪೈಸೆ ಅಂತ. ಸೊ ಯಾವ ಟೀಮ್ ಫೇವ್ರೇಟ್ ಇರುತ್ತೋ ಅದ್ರ ಮೇಲೆ ನಾವು ಅದರ ಆಪೋಸಿಟ್ ಏನು ನಾನ್ ಫೇವ್ರೇಟ್ ಟೀಮ್ ಇರುತ್ತೆ, ನಾನ್ ಫೇವ್ರೇಟ್ ಟೀಮು ಫೇವ್ರೇಟ್ ಬಂದಾಗ ನಾವು ಲಾಸ್ ಕಟ್ಟು ಬುಕ್ ಸೆಟ್ ಮಾಡ್ಕೋಬೇಕು ಸರ್. ಅಂದರೆ ನಾವು 2000 1000 ಅಮೌಂಟ್ ಕಟ್ಟಿದ್ದೀವಿ ಸರ್, ನಾನ್ ಫೇವ್ರೇಟ್ ಟೀಮು ಫೇವ್ರೇಟಿಗೆ ಬಂತು, ನಾವು ಲಾಸ್ ಕಟ್ ಮಾಡ್ಕೊಂಡ್ವಿ, ಬುಕ್ ಸೆಟ್ ಮಾಡ್ಕೊಂಡ್ವಿ, ಅಂದರೆ ನಿಮಗೆ ಲಾಸ್ ಆಗಲ್ಲ ಸರ್, ಬರೀ ಪ್ರಾಫಿಟ್ ಬರುತ್ತೆ. ಓಕೆನಾ ಸರ್? ಇದು ನಮಗೆ ಇದಾಗ್ಬಿಡ್ತು ಸರ್ ಕ್ರಿಕೆಟ್ ಟ್ರೇಡಿಂಗ್. ಇದ್ರ ಬಗ್ಗೆ ನಿಮ್ಗೆ ತುಂಬ ಕನ್ಫ್ಯೂಸ್ ಆಗುತ್ತೆ ಅಂತ ನನಗೆ ಗೊತ್ತಾಯಿತು. ಸೊ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ ನನಗೆ. 100% ನಾನು ನಿಮಗೆ ವಿಡಿಯೋ ಮಾಡಿ ಕಂಪ್ಲೀಟ್ ವಿಡಿಯೋ ಮಾಡಿ ನಿಮಗೆ ಶೇರ್ ಮಾಡ್ತೀನಿ. ಸೊ ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರಾ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಆಮೇಲೆ Telegram channel ದಯವಿಟ್ಟು ಎಲ್ಲರೂ ಮಿಸ್ ಮಾಡದೆ ಜಾಯ್ನ್ ಆಗಿ ಫ್ರೆಂಡ್ಸ್. ಯಾಕಂದರೆ ನಾನು ಟೀಮ್ಸ್ ಫ್ರೀ ಟೀಮ್ ಕೊಡ್ತೀನಿ, daily Dream11 team free team ಕೊಡ್ತೀನಿ. ಅದೇ ಟೀಮಿಂದ ನಾನು ಆಡ್ತೀನಿ. ಟೆಲಿಗ್ರಾಮ್ನ ಜಾಯ್ನ್ ಆಗಿ. ಸೊ ನಿಮಗೆ ಫ್ರೀ ಟೀಮ್ ಸಿಗುತ್ತೆ, ನೀವು ವಿನ್ ಆಗಿ ನಾನು ವಿನ್ ಆಗ್ತೀನಿ, ಓಕೆನಾ? ಸೊ ಒಂದ್ಸಲ ವಿಸಿಟ್ ಮಾಡಿ. ನಾನು ತುಂಬ ದಿನ ಗ್ಯಾಪ್ ಕೊಟ್ಟಿದ್ದೀನಿ, ಆಡಿಲ್ಲ, ಯಾವ ಟೀಮು ಸಬ್ಮಿಟ್ ಮಾಡಿಲ್ಲ. ಇವಾಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಏನೇ ಡೌಟ್ ಇದ್ದರೂ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಲೈಕ್ ಮಾಡಿ, ಆಮೇಲೆ ಕಮೆಂಟ್ ಮಾಡಿ ಏನಾದ್ರು ಡೌಟ್ ಇದ್ದರೆ. ಸೊ ಇದೇ ಇಷ್ಟೇ ಇವತ್ತಿನ ವಿಡಿಯೋದಲ್ಲಿ ಫ್ರೆಂಡ್ಸ್. ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Your dearest Venki signing out and take care friends. Bye bye. Best of luck to me. Bye.